ಸರ್, ಈಗ ಸರ್ಕಾರ ಆ ಹಿಂದುಳಿದ ವರ್ಗಗಳ ಆಯೋಗದ ವರದಿಯನ್ನ ಸ್ವೀಕಾರ ಮಾಡಿದೆ.
ಹ್ಞೂ
ವೀರಶೈವ ಮಹಾಸಭಾದಿಂದ ವಿರೋಧ ಆಗಿದೆ ಸರ್.
ಈಗ
ತಾವು ವಿರೋಧವನ್ನು ವ್ಯಕ್ತಪಡಿಸಿದ್ರಿ ಹಿಂದೆ ಕೂಡ, ಅದು ಸರ್ಕಾರ ವರದಿಯನ್ನು ಸ್ವೀಕರಿಸಿದೆ ಸರ್, ತಾವೇನಂತೀರಿ?
ಸರ್ಕಾರ ಇನ್ನು ಮುಂದೆ ಏನು ಮಾಡ್ತದೆ ನೋಡಿ ನಾವು ಕ್ರಮ ಕೈಗೊಳ್ತೇವೆ. ನಾವು ಏನು ಸುಮ್ಮನೆ ಕುಂದಿರೋದಿಲ್ಲ, ಕ್ರಮ ಕೈಗೊಳ್ತೇವೆ. ಈಗ ಅವ್ರದ್ದು ವೈವಾಗ ವೈಜ್ಞಾನಿಕವಾಗಿಲ್ಲ ಅನ್ನೋದು ನಾವು ಪ್ರೂವ್ ಮಾಡಿ ತೋರಿಸ್ತೇವೆ. ಅವ್ರು ಹೇಳ್ತಾರೆ ಇವತ್ತು ಕನ್ನಡ ಪರ ಇದೆ ಮುಂದೆ ಸ್ವಲ್ಪ ಒಂದು ಎಂಬತ್ತಾರು ನಾವು ಬ್ರಾಹ್ಮಣರು, ಒಕ್ಕಲಿಗರು, ಲಿಂಗಾಯತರು ಎಲ್ಲರೂ ಸೇರಿ ಅವರು ಮೂರು ಕೋಟಿ ಏನೋ ಅಂತೇಳಿ ನಾವು ಹೇಳ್ತೇವೆ. ನಮ್ಮ ಬರೀ ಉಪಜಾತಿಗಳು, ವೀರಶೈವರು, ಲಿಂಗಾಯತರು ಎರಡು ಕೋಟಿ ಮೇಲೆ ಬರ್ತವೆ. ಆದ್ದರಿಂದ ವೈಜ್ಞಾನಿಕವಾಗಿ ಅದನ್ನ ಇನ್ನೊಂದು ಸರ್ತಿ ಅವರು ಸರಿಯಾಗಿ ಜನಗಣತಿ ಮಾಡಲಿ, ನಾವು ಒಪ್ಕೊಂತ ಅವ್ರಿಗೆ ಮಾಡೋದಕ್ಕೆ ಬಂದರೆ. ಈಗ ಒಂಬತ್ತು ವರ್ಷ ಹಳೇದು, ಒಂಬತ್ತು ವರ್ಷ ಕೆಳಗಿಂದ ಇವಾಗ ತಗೊಂಬಂದಾರೆ. ಅದ್ರ ಹೆಗಡೆ ಅವರು ಈಗ ಕೊಟ್ಟಿದ್ದಾರೆ. ಅವರು ಇವರು ಕಾಂತರಾಜ್ ಅವ್ರದ್ದು ವರದಿ ತಂದು ಕೊಡೋರು ಹೆಗಡೆ ಅವರು. ಇದು ಯಾರ ವರದಿಯಿಂದ ಬೊಮ್ಮಾಯಿ ಅವರು ಹೇಳಿದ್ದಾರೆ ಕರೆಕ್ಟಾಗಿ.
ವರದಿ ನೋಡದೆ ವೈಜ್ಞಾನಿಕವಾಗಿ ಅಲ್ಲ, ವೈಜ್ಞಾನಿಕವಾಗಿ ಇಲ್ಲ ಅಂತ ಹೆಂಗ್ ಹೇಳ್ತೀರಾ ಅಂತ ಅಧ್ಯಕ್ಷರು ಹೇಳ್ತಾ ಇದಾರೆ ಹೆಗಡೆ ಅವರು.
ಇಲ್ಲ ಹಿಂಗೆ ಹೇಳ್ತಾರೆ, ನಮ್ಮ ಜನಸಂಖ್ಯೆಯನ್ನು ಅನ್ವಯ್ತವಲ್ಲ ಅದ್ರ ಮೇಲೆ ಹೇಳ್ತೇವೆ.
ಹ್ಮ್
ನಾವು ಉಪಜಾತಿಗಳೆಲ್ಲ ಸೇರ್ಕೊಂಡು ನಾವೇ ಎರಡು ಕೋಟಿ ಬರ್ತೇವೆ ಲಿಂಗಾಯತರು.
ಹ್ಮ್ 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 ಅಂದ್ರೆ ಇದ್ರಲ್ಲಿ ಉಪಜಾತಿ ಎಲ್ಲ ಬೇಡ.
ನೋಡೋಣ ಮುಂದೆ ಏನು ಮಾಡ್ತಾರೆ ಅಂತೇಳಿ ಅದ್ರ ಮೇಲೆ ನಾವು ವಿಚಾರ ಮಾಡ್ತೇವೆ.
ಸರ್, ಉದ್ದೇಶಪೂರ್ವಕವಾಗಿ ಈ ನಂಬರ್ ಏನಾದ್ರು ತೋರಿಸ್ತಾ ಇದಾರಾ? ಕಡಿಮೆ ಸಂಖ್ಯೆನ ಉದ್ದೇಶಪೂರ್ವಕವಾಗಿ ಈ ತರ ಕಡಿಮೆ ಸಂಖ್ಯೆ ತೋರಿಸ್ತಿದಾರಾ?
ಹಾಂ, ಉದ್ದೇಶಪೂರ್ವಕ ಮಾತಿರ್ಬೇಕದು, ತೋರಿಸ್ತಾ ಇರ್ಬೋದು. ಅವ್ರು ಮಾಡೋದು ನೋಡಿದ್ರೆ ಒಂಬತ್ತು ವರ್ಷ ಕೆಳಗಿಂದ ಈಗ ತಗೊಂಬಂದು ನೋಡಿದ್ರೆ ಏನು ಮಾಡೋದು? ಅದನ್ನ ಮೂಲಿ ಹಾಕ್ಬೇಕಷ್ಟೆ.
ಸರ್, ತಾವೇನಾದ್ರೂ ವೀರಶೈವ ಮಹಾಸಭಾದಿಂದ ನೀವೇ ಸಪರೇಟ್ ಏನೋ ಸರ್ವೆ ಮಾಡ್ತಿದ್ದೀರಾ? ನಿಮ್ ಜನಸಂಖ್ಯೆ ಎಷ್ಟಿದೆ ಅಂತ ಹೇಳಿ
ಇನ್ನೂ ನಾವೇನು ಸರ್ವೆ ಮಾಡೋಕೆ ಶುರು ಮಾಡಿಲ್ಲ. ಇದ್ರ ಮೇಲೆ ಮಾಡ್ಬಂದ್ರೆ ಮಾಡ್ತೇವೆ.
ಪ್ರೈವೇಟ್ ಸರ್ವೆ ಅನ್ನು ಮಾಡ್ತೀರಾ ಸರ್?
ಇಲ್ಲ, ಇನ್ನೂ ಮಾಡಕ್ಕೆ ಶುರು ಮಾಡಿಲ್ಲ. ಮಾಡಿಸ್ಬೇಕು ಅಂತಕ್ಕಂಥ ವ್ಯವಸ್ಥೆ ಯೋಚನೆ ಯೋಚನೆ ಇದೆ, ಆಲೋಚನೆ ಐತಿ.
ಆಲೋಚನೆ ಇದೆಯಾ ಸರ್? ದಲಿತ ಸಮುದಾಯದ ಒಂದು ಕೋಟಿ ಎಂಟು ಲಕ್ಷ ಇರೋದು ಸುಳ್ಳು ಅಂತ ಹೇಳ್ತೀರಾ?
ಹಾಂ,
ಪರಿಶಿಷ್ಟರು ಒಂದು ಕೋಟಿ ಎಂಟು ಲಕ್ಷ ಇದೆ, ಇನ್ನು ವರದಿ ಬಹಿರ
ನಾವು ಅವ್ರದ್ದು ಇರೋದಿಲ್ಲ, ಐತಿ ಇಲ್ಲದಿಲ್ಲ, ನಮ್ದು ಇದು ಕಡಿಮೆ ತೋರಿಸ್ತಾರೆ, ಅದು ತಪ್ಪು ಅಂತ ಹೇಳ್ತೇವೆ.
ಹಾ,
ಹ್ಞೂ, ನಮ್ಮದು ಬರೀ ಎಂಬತ್ತು ಲಕ್ಷನ ತೊಂಬತ್ತು ಲಕ್ಷನ ಐತಿ ಅಂತ ಹೇಳ್ತಾರೆ, ಅದು ತಪ್ಪು, ನಾವು ಅದು
ಅರವತ್ತೈದು
ಅರವತ್ತೈದು ಸರ್.
ಡಬಲ್ ಐತಿ ಅಂತ ಹೇಳ್ತೇವೆ.
ಅಂದ್ರೆ ನೀವು ಪರಿಶಿಷ್ಟರ ವಿರುದ್ಧ ಇದ್ದೀರಾ
ಅಲ್ಲ,
ಹ್ಞೂ,
ಸರ್?
ಬರೀ ಅರವತ್ತೈದು ತೋರಿಸ್ತಾ ಇದ್ರು.
ಅರವತ್ತೈದು ಎಪ್ಪತ್ತು ತೋರಿಸ್ತಾರೆ.
ನಾವು ಒಂದು ಎಂಬತ್ತೆರಡು, ಎರಡು ಕೋಟಿ ಕಮ್ಮಿ ಇಲ್ಲ ನಾವು.
ಸರ್, ಈ ವರದಿಯಿಂದ ಜಾತಿ ಜಾತಿಗಳ ನಡುವೆ ಸಂಘರ್ಷಕ್ಕೆ ಕಾರಣ ಆಗ್ತಾ ಇದೆ.
ಆಗುತ್ತೆ,
ಸರ್, ನಿಮ್ಮ
ಆಗೋ ನಮ್ಮನೇನೆ ಅವರು ಚೂ ಬಿಡ್ತಾರೆ.
ಈಗ ನೆಕ್ಸ್ಟ್ ಕ್ಯಾಬಿನೆಟ್ ತಗೊಂಡ್ಬರ್ತೀವಿ ಅಂತ ಹೇಳಿದಾರಂತೆ.
ಯಾರು ಸರ್ ಚೂ ಬಿಡ್ತಾರೆ?
ಹಾಂ,
ಯಾರು ಚೂ ಬಿಡ್ತಾರೆ ಸರ್?
ಯಾರು ಬಿಡ್ತಾರೆ ಯಾರಿಗೆ ಗೊತ್ತು ಅದು. ಮತ್ತೆ ಅದು ಅದು ಹೊರ ಬಂದ್ರೆ ಆಗೋದು ಹಂಗೆ ಅದು.
ಸರ್, ಇದು ಮೊದಲೇ ಸೋರಿಕೆ ಆಗಿತ್ತು, ನಮ್ಮ ಆಫೀಸಲ್ಲೇ ಇತ್ತು ಅಂತ ವಿನಯ್ ಕುಲಕರ್ಣಿ ಅವ್ರು ಹೇಳಿದ್ರು. ಅಂದ್ರೆ ವೀರಶೈವ ಮಹಾ ಆಫೀಸಲ್ಲೇ ಈ ವರದಿ ಇತ್ತು, ಮೊದಲೇ ಸೋರಿಕೆ ಆಗಿತ್ತು ಇದು ಅಂತ.
ಅಲ್ಲ, ನೋಡಿದ್ರೆ ಎಲ್ಲರೂ ನೋಡಿದಾರೆ. ಹೆಗಡೆಯವ್ರ ಹತ್ರ ವರದಿ ನೋಡಿದಾರೆ ಸ್ವಲ್ಪ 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 ಸ್ವಲ್ಪ, ಅದರಿಂದ ಎಲ್ಲರೂ ಹೇಳ್ತಾರೆ ಅಷ್ಟೇ.
ಇದನ್ನ ಸಚಿವ ಸಂಪುಟ ಸಭೆಗೆ ತಂದು ಆ, ಪರಿಷತ್ತಲ್ಲ ಏನು ಎರಡು ಸದನದಲ್ಲಿ ಅಂಗೀಕಾರ ಮಾಡ್ಬೇಕು, ಸಚಿವ ಸಂಪುಟದಲ್ಲೇ ಒಪ್ಪಿಗೆ ತಗೋಬೇಕು ಅನ್ನೋ ಮಾತನ್ನ ಪರಮೇಶ್ವರ್ ಹೇಳ್ತಿದ್ದಾರೆ.
ಈಗ ನೆಕ್ಸ್ಟ್ ಕ್ಯಾಬಿನೆಟ್ ತರ್ತೀವಿ ಅಂತ ಹೇಳಿದಾರಂತೆ ಸಿಎಂ.
ನೆಕ್ಸ್ಟ್ ಕ್ಯಾಬಿನೆಟ್ ತರ್ತೀವಿ ಅಂತ.
ಅಂತ ಕರೆದು ಮತ್ತೆ ತಗೊಳ್ಳಬೇಕಲ್ಲ, ತಂದಾಗ ಏನಾಗುತ್ತೆ ನೋಡೋಣ.
ಸರ್, ಈ ವರದಿಗೆ ಸಂಬಂಧಪಟ್ಟಾಗೆ ಒಂದು ಪುನರ್ ಪರಿಶೀಲನಾ ಸಮಿತಿ ರಚನೆ ಮಾಡಿ ಸರ್ಕಾರಕ್ಕೆ ಆಗ್ರಹ ಮಾಡ್ತೀರಾ? ಇದ್ರ ಬಗ್ಗೆ ಒಂದು ಅಧ್ಯಯನ ಮಾಡ್ಲಿಕ್ಕೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.